ಕೇಂದ್ರ ಸರ್ಕಾರಿ ನೌಕರರ ಮಹತ್ವಾಕಾಂಕ್ಷೆಯನ್ನು ಏಕೀಕೃತ ಪಿಂಚಣಿ ಯೋಜನೆ ಜಾರಿ ಮೂಲಕ ಎನ್ಡಿಎ ಸರ್ಕಾರ ಸಾಕಾರಗೊಳಿಸಿದೆ ಎಂದು ಬಿಜೆಪಿ ವಕ್ತಾರ ರವಿಶಂಕರ್ ಪ್ರಸಾದ್ ದೆಹಲಿಯಲ್ಲಿ ನಿನ್ನೆ ತಿಳಿಸಿದ್ದಾರೆ. ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ರಾಷ್ಟ್ರೀಯ ಪಿಂಚಣಿ ಯೋಜನೆ ಎನ್ಪಿಎಸ್ಗೆ ಸರ್ಕಾರಿ ನೌಕರರಿಂದ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು.
मांगों को सुनते हैं, समझते हैं और
ದೇಶದ ಹಣಕಾಸು ವ್ಯವಸ್ಥೆ, ಕಾರ್ಮಿಕರ ಜೀವನ ಭದ್ರತೆ ಎರಡನ್ನೂ ಆದ್ಯತೆಯಾಗಿ ಪರಿಗಣಿಸಿ ಹಲವು ಹಂತಗಳ ಚರ್ಚೆ, ಪರಿಶೀಲನೆ ಹಾಗೂ ಸಾಧ್ಯತೆಗಳ ಅವಲೋಕನದ ಬಳಿಕ ಕೇಂದ್ರ ಸಚಿವ ಸಂಪುಟ ಮಹತ್ವದ ನಿರ್ಧಾರವನ್ನು ಪ್ರಕಟಿಸಿದೆ ಎಂದು ಹೇಳಿದರು.
जब कर्मचारियों के अखिल भारतीय फेडरेशन ऑफ गवर्नमेंट एम्प्लॉइज मांग की तो पिछले साल ही तत्कालीन केंद्रीय सचिव होने वाले
ನೌಕರರ ಹಿತವನ್ನು ಕಡೆಗಣಿಸಿದ್ದ ಕಾಂಗ್ರೆಸ್ ಹಾಗೂ ಅದರ ಮಿತ್ರಪಕ್ಷಗಳ ನಡೆಯನ್ನು ಟೀಕಿಸಿದ ಅವರು, ಸಮರ್ಥ ಆಡಳಿತ ವ್ಯವಸ್ಥೆ ಮಾತ್ರ ಇಂತಹ ಐತಿಹಾಸಿಕ ನಿರ್ಧಾರಗಳನ್ನು ಕೈಗೊಳ್ಳಲು ಸಾಧ್ಯ ಎಂದು ಹೇಳಿದರು.
सोमनाथन जी, उस कमेटी की रिपोर्ट को कल कैबिनेट में स्वीकार किया गया। कल सरकार की ब्रीफिंग में उसको बताया गया है, तो मैं विस्तार से रिपीट नहीं करूंगा, सिर्फ कुछ छोटे बिंदुओं को बताऊंगा। नंबर एक, भारत सरकार के लगभग तेईस परसेंट कर्मचारियों को पचास परसेंट एश्योर्ड पेंशन तय हो गया।